ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬಲ್ಲೇನಹಳ್ಳಿ ಎಸ್ಸಿ ಕಾಲೋನಿಯಲ್ಲಿ ನೂತನವಾಗಿ ನಿರ್ಮಿಸಲಾಗಿದ್ದ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟಿಸಿ ನಂತರ ಮಾತನಾಡಿದ ಶಾಸಕ ಸಿಬಿ ಸುರೇಶ್ ಬಾಬು ಅವರು, ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಇಂತಹ ಗುಣಾತ್ಮಕ ಶಿಕ್ಷಣಕ್ಕೆ ಮಕ್ಕಳಲ್ಲಿ ಕೆಳ ಹಂತದಲ್ಲೇ ನೀಡಬೇಕಾಗಿದ್ದು, ಅದು ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಬೆಳೆಸುವ ಮೂಲಕ ನಡೆಯಬೇಕು. ಆದ್ದರಿಂದ ಅದಕ್ಕೆ ಅಂಗನವಾಡಿಗಳು ಮಕ್ಕಳಿಗೆ ಉತ್ತಮ ಬೆಳವಣಿಗೆಗೆ ಅವಕಾಶ ಕಲ್ಪಿಸಿವೆ. ಆದ್ದರಿಂದ ತಾಲೂಕಿನಲ್ಲಿ ಈಗಾಗಲೇ ಅಂಗನವಾಡಿಗಳನ್ನು ನಿರ್ಮಿಸಲಾಗಿದ್ದು, ಅದರಂತೆ ಮುಂದಿನ ದಿನಗಳಲ್ಲಿ ಮೂವತ್ತು ಅಂಗನವಾಡಿ ಕಟ್ಟಡಗಳ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದ ಅವರು, ಮನುಷ್ಯನನ್ನ ಜಾತಿಯಿಂದ ಗುರುತಿಸಬಾರದು, ಆತನಲ್ಲಿರುವ ವ್ಯಕ್ತಿತ್ವವನ್ನ ಗುರುತಿಸುವಂತಾಗಬೇಕು. ಅಂತಹ ವ್ಯಕ್ತಿಯನ್ನ ಬೆಳೆಸುವ ಸಮಾಜದ ಜವಾಬ್ದಾರಿಯಾಗಿದೆ. ಇನ್ನು ಜನರ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡಬೇಕೆಂದು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಕಿವಿ ಮಾತು ಹೇಳಿದರು.
ಬಾಗಿಲಿಗೆ ಮನೆ ಮಗ ಅಂತಕ್ಕಂಥದ್ದು ಎಲ್ಲ ಹಳ್ಳಿಗಳಿಗೂ ಕೂಡ ಭೇಟಿ ಮಾಡಬೇಕು. ಅಲ್ಲಿರ್ತಕ್ಕಂಥ ಪರಿಸ್ಥಿತಿನ ನಾವೆಲ್ಲೋ ಅಧಿಕಾರಿಗಳು, ನಾವು ಎಲ್ಲೋ ಕೂತ್ಕೊಂಡು ಆಫೀಸ್ಗಳಲ್ಲಿ ನಾವು ಕೆಲಸ ಬಂದಂಥವ್ರದ್ದು ಅಷ್ಟೇ ಕೆಲಸ ಮಾಡೋದಕ್ಕಿಂತ ಹಳ್ಳಿಗೆ ಹೋದರೆ ಅವ್ರು ಏನಾದ್ರು ಕೂಡ ಅವ್ರ ಕೆಲಸಗಳನ್ನು ಮಾಡಿಕೊಂಡು ಇದನ್ನು ಕೂಡ ಉಪಯೋಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಇರಲಿ ಅಂತಕ್ಕಂಥದ್ದು ನಾವು ಈ ಥರ ಒಂದು ಇಪ್ಪತ್ತಾರು ವಾರಗಳಿಂದ ಸತತವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ.
ಈ ಸಂದರ್ಭದಲ್ಲಿ ದುಗಡಿಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಜುಳಾ ಸೇರಿದಂತೆ ಉಪಾಧ್ಯಕ್ಷೆ ಮೈತ್ರಿ, ಸದಸ್ಯರುಗಳಾದ ಲಲಿತಮ್ಮ, ರಂಜಿತಾ, ಧನಂಜಯ್, ಗೋಪಾಲಯ್ಯ, ರಾಜಶೇಖರಯ್ಯ ಹಾಗೂ ಪಿಡಿಒ ಭೈರಪ್ಪ ಮತ್ತಿತರರು ಇದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಪಟ್ಟಣ.
ಅನ್ಸ್ಕೊಳ್ಬಾರ್ದು. ರೈತರಿಗೆ ಸ್ಪಂದಿಸಿ ಏನ್ ಸಮಸ್ಯೆ ಇರುತ್ತೆ, ಸಮಸ್ಯೆ ಯಾವಾಗ ಯಾವ್ದು ಉದ್ಭವ ಆಗುತ್ತೆ ನಮಗೆ ಗೊತ್ತಿರಲ್ಲ, ಬಂದಾಗ ಅದಕ್ಕೆ ಪರಿಹಾರನ ಕಂಡುಕೊಳ್ಳೋದು ನಮ್ಮ ಕರ್ತವ್ಯ, ನಮ್ದು ನಿಮ್ದು ಅಧಿಕಾರಿಗಳದ್ದು ನಮ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಕೆಲಸ ಮಾಡ್ಕೊಂಡು ಹೋಗೋಣ. ಇವತ್ತು ದುಗಡಿಹಳ್ಳಿ ಪಂಚಾಯತಿನಲ್ಲಿ ಎಲ್ಲರೂ ಕೂಡ ಸದಸ್ಯರು, ಗ್ರಾಮ ಪಂಚಾಯತಿಯವರು ಇರ್ಬೋದು, ಎಲ್ಲರೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ಎಲ್ರಿಗೂ ಸ್ಪಂದಿಸ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಏನೇ ಇದ್ರೂ ಕೂಡ ಇಲ್ಲಿ ನಾವು ನಿಮ್ ಜೊತೆ ಯಾವುದೇ ಸಂದರ್ಭದಲ್ಲಿ ಕೈ ಜೋಡಿಸಿ ಕೆಲಸವನ್ನ ಮಾಡ್ತೇವೆ ನಾವೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ನಾವಿವತ್ತು ಎಲ್ಲಾ ರಂಗದಲ್ಲೂ ಕೂಡ ಚಿಕ್ಕ
ಗ್ರಾಮ ಸಭೆ ಟೈಪು ಪ್ರತಿ ಒಂದ್ ದಿವಸ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅದು ಈಗ ಮುಂದಿನ ಹದಿನಾರನೇ ತಾರೀಕು ನೂರು ದಿವಸಗಳು ಆಗ್ತಾ ಇದೆ. ಹೇಳ್ದಂಗೆ ಎಲ್ಲ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಕೂಡ ಮಾಡಿದ್ದಾರೆ. ನೀವೆಲ್ಲ ಬರಬೇಕು, ನೀವೆಲ್ಲ ಬಂದು ಸದುಪಯೋಗ ಪಡಿಸ್ಕೋಬೇಕು. ಯಾಕೆಂದ್ರೆ ಇಂಥ ಅವಕಾಶ ಎಲ್ಲರಿಗೂ ಸಿಕ್ಕಲ್ಲ. ಈಗ ಸುಮ್ನೆ ಯಾವುದೇ ಹೆಲ್ತ್ ಕ್ಯಾಂಪ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಶುಗರ್ ಬಿ ಪಿನೋ ಚೆಕ್ ಮಾಡ್ಬಿಟ್ಟು ಎರಡು ಮಾತ್ರೆ ಕೊಟ್ಟು ಕಳಿಸ್ತಕ್ಕಂಥದ್ದನ್ನು ನಾವು ಸುಮಾರು ಕೆಲ ಹೆಲ್ತ್ ಕ್ಯಾಂಪ್ಗಳಲ್ಲಿ ನೋಡಿದೀವಿ. ಇದು ಹಂಗಾಗಲ್ಲ, ಒಳ್ಳೊಳ್ಳೆ ಡಾಕ್ಟರ್ ಒಳ್ಳೊಳ್ಳೆ ಹಾಸ್ಪಿಟ್ಲ್ ಇಂದ ಬರ್ತಾರೆ, ಅದನ್ನ ಬರಬೇಕು.
ಜನರ ಸಮಸ್ಯೆಗಳನ್ನು ಆಲಿಸಲಿಕ್ಕೆ, ಪರಿಹರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಿರ್ತಕ್ಕಂತಹ ಹಾಗೂ ಒಂದು ಸಮಾಜಮುಖಿಯಾದ ಚಿಂತನೆಗಳ ಮೂಲಕ ಎಲ್ಲ ಸಮಾಜಗಳನ್ನ ಒಟ್ಟಿಗೆ ತೆಗೆದು ತೆಗೆದುಕೊಂಡು ಹೋಗ್ತಕ್ಕಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಈ ಕ್ಷೇತ್ರದ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸದ ಬಗ್ಗೆ ಬಹಳ ಅಪಾರವಾದ ಕಾಳಜಿಯನ್ನು ಇಟ್ಟುಕೊಂಡು ಅದಕ್ಕೂ ಸಹ ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡ್ತಿರ್ತಕ್ಕಂತಹ ಈ ಕ್ಷೇತ್ರದ ಜನಪ್ರಿಯ ಹಾಗೂ ಜನಾನುರಾಗಿ ಶಾಸಕರಂತ ಶ್ರೀ ಸಿ ಬಿ ಸುರೇಶ್ ಬಾಬು ಸಾಹೇಬ್ರೆ.